ಅಧ್ಯಕ್ಷರೇ, ನನ್ನ ಸಮಾಜದ ಅಧ್ಯಕ್ಷರೇ ಹಾಗೂ ಮುಖಂಡರೇ, ಆ, ಪಾಪಯ್ಯವರೇ, ಹಿರಿಯ ನಾಯಕ ಜಿಲ್ಲೆಗೆ, ಮತ್ತು ಶೇಖರ್ ಅವರೇ, ನನ್ನ ಸಮಾಜದ ಮುಖಂಡರೇ, ನಮಗೆ ಒಳಮೀಸಲು ಇಂಟರ್ನಲ್ ರಿಸರ್ವೇಷನ್ ಅಲ್ಲದೆ ಬೇರೆ ನಮ್ಮ ಹತ್ರ ಯಾವುದೇ ಇದು ಇಲ್ಲಿ ಬೇರೆ ಬಿಸ್ನೆಸ್ ಇಲ್ಲ ನಮಗೆ. ನನ್ನ ಸಮಾಜಕ್ಕೆ ಅನ್ಯಾಯ ಆಗಿದೆ. ನಾವು ಹೇಳ್ತಾ ಇದ್ದೀವಿ, ಸಂವಿಧಾನ ಓದಿ ಕಾರ್ಯಕ್ರಮ ಹಾಕ್- ಹಾಕೊಂಡು ಮ- ಸಮಾಜ ಕಲ್ಯಾಣ ಸಚಿವರು ಮಹಾದೇವಪ್ಪನವರು ಆ ಕಾರ್ಯಕ್ರಮ ನಿಲ್ಲಿಸಿ ಅದನ್ನು. ದೇಶದ ಎಲ್ಲ ಶಾಲಾ ಕಾಲೇಜಲ್ಲಿ ಓದ್ತಾ ಇದ್ದಾರೆ ಸಂವಿಧಾನನ. ಸಂವಿಧಾನ ಜಾರಿ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಅದು ಯಾವುದು ಅಂತಂದರೆ ಎ ಜೆ ಸದಾಶಿವ ರಿಪೋರ್ಟನ್ನು ಜಾರಿಗೊಳಿಸೋದು ಯಥಾವತ್ತಾಗಿ. ಆದಿ ಕರ್ನಾಟಕ ಅನ್ನೋ ವಿಚಾರದಲ್ಲಿ ಗೊಂದಲ ಆಗಿದೆ ಅಂದ್ಬಿಟ್ಟು ನೆಪ ಒಡ್ಡಿ ನೀವು ರಾಜ್ಯ ಸರ್ಕಾರ ಕಮಿಷನ್ ಮೇಲೆ ಇನ್ನೊಂದು ಕಮಿಷನ್ ಅಪಾಯಿಂಟ್ ಮಾಡಿ ಎ ಜೆ ಸದಾಶಿವರವರಿಗೆ, ಹಿರಿಯ ನ್ಯಾಯಮೂರ್ತಿಗಳು, Karnataka former justice of Karnataka High Court, ಅವ್ರ ಮುಖಕ್ಕೆ ಸಗಣಿ ಎತ್ತಂಗಾಯ್ತದೆ. ಅವ್ರ ಮೇಲೆ ಇನ್ನೊಬ್ಬ ಹೈಕೋರ್ಟ್ ಜಡ್ಜನ್ನ ನೇಮಕ ಮಾಡಿ ವಿಳಂಬ ಮಾಡುವ ಷಡ್ಯಂತ್ರ ಇದು. ವಿಳಂಬ ಮಾಡಿ ಸಮಾಜಕ್ಕೆ ದ್ರೋಹ ಎಸಗು ದ್ರೋಹ ಎಸಗು ಕೊಟ್ಟಿದ್ದೀರಿ. ಅದನ್ನ ಕ್ವಾಶ್ ಮಾಡಿ. ಅದನ್ನ ಯಾವುದನ್ನ ನಾಗಮೋಹನ್ ದಾಸ್ ಕಮಿಟಿ, ಸಿಂಗಲ್ ಏಕಸದಸ್ಯ ಆಯೋಗನ, ಅದನ್ನು ಕ್ವಾಶ್ ಮಾಡಿ. You have to be uphold the A J Sadashiva report, otherwise Siddaramaiah ಅವರೇ, ನಿಮ್ಗಾಗಲೇ ಶಾಪ ತಟ್ಟಿದೆ ಇದು ಸಮಾಜಕ್ಕೆ ಅನ್ಯಾಯ ಮಾಡಿರೋದ್ರಿಂದ. ನೀವು ಎಲ್ಲೋ ಸಮ್ವೇರ್ you are talking, ನಾನು ಅದಕ್ಕೆ ಜಾರಿ ಮಾಡಲಿಲ್ಲ, ಇದು ಐದು ವರ್ಷ ಹೋಗ್ರಿ ಅಂತ ಹೇಳ್ತಾ ಇದ್ದೀರಿ. I observed it in social media. ಈ ಕುಟಿಲ ನೀತಿಯನ್ನು ಸ್ಟಾಪ್ your ಕುಟಿಲ ನೀತಿ. ಇಮ್ಮಿಡಿಯೇಟ್ ಆಗಿ ಅದು ಕ್ವಾಶ್ ಮಾಡಿ, ನಾಗಮೋಹನ್ ದಾಸ್ ಕಮಿಷನ್ ಅನ್ನ ಕ್ವಾಶ್ ಮಾಡಿ, ಯಥಾವತ್ತಾಗಿ ಅಡಾಕ್ಕಾಗಿ ಎ ಜೆ ಸದಾಶಿವ ವರದಿನ ಜಾರಿ ಮಾಡಬೇಕು. ಇಲ್ಲ ಅಂತಂದ್ರೆ ಸಿದ್ದರಾಮಯ್ಯ, ಮಲ್ಲಿಕಾರ್ಜುನ ಖರ್ಗೆ ಅವ್ರನ್ನ ನಾವು ಕೇಳೋಕೆ ಹೋಗೋದಿಲ್ಲ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ ನಾವು ಮಲತಾಯಿ ಮಕ್ಕಳಾಗಿದ್ದೀವಿ. ನಮಗೆ ಮಲತಾಯಿ ಅವರು. ನಾವು ಅವ್ರನ್ನ ಕೇಳಬೇಕು? ಸಿದ್ದರಾಮಯ್ಯ ನಿಮ್ಮಂತಾನೆ ಯಾಕೆ ಕೇಳಬೇಕು? ಮುಂದೊಂದು ದಿನ ರಾಹುಲ್ ಜಿ ಕರ್ನಾಟಕದ ಜುರಿಸ್ಡಿಕ್ಷನ್ ಕಾಲಿಡ್ದಂಗೆ ನೋಡ್ತದೆ ನಮ್ಮ ಸಮಾಜ. ಇದಕ್ಕೆ ಹೊಣೆ ಸಿದ್ದರಾಮಯ್ಯ ಮತ್ತೆ ಮಲ್ಲಿಕಾರ್ಜುನ ಖರ್ಗೆ ಆಗ್ಬೇಕಾಗ್ತದೆ. As early as possible you have to quash the Nagamohan Das committee commission that is scientific, which is already done by the A J Sadashiva, former Karnataka High Court Justice. It is scientific. Empirical data, ample of em- empirical data available compared to the other states. Nevertheless, notwithstanding, you are delaying state government.
I denied this Nagamohan Das Commission. Therefore, as early as possible, Siddaramaiah ji, ನಿಮಗೆ ಮುಂದೆ ಒಂದಿನ ತೊಂದರೆ ಆಯ್ತದೆ. ರಾಹುಲ್ಜಿಗೆ ಅಪಮಾನ ಮಾಡಬೇಡಿ. It is ashamed to the nation which is you are going to constituted Nagamohan Das committee commission. ಯಾಕೆ ಸದಾಶಿವ ಹೈಕೋರ್ಟ್ ಜಡ್ಜ್ ಅಲ್ವಾ ಎ ಜೆ ಸದಾಶಿವ? ಎಲ್ಲ ಎಂಪರಿಕಲ್ ಡಾಟಾ ಅವೈಲೇಬಲ್ ಇದ್ದರು, ಒಂದು ಕಮಿಷನ್ ರಿಪೋರ್ಟ್ ಇದ್ರೂ ಸಹ ನೀವು ಈ ಸಮಾಜಕ್ಕೆ ಅನ್ಯಾಯ ಮಾಡ್ತಾ ಇದ್ದೀರಿ ನೀವು. ನಾನು ಒಬ್ಬ ದಲಿತ ಅಂತ ಹೇಳ್ಕೊಂಡು ಒಂದು ನೊಂದ ಸಮಾಜಕ್ಕೆ ದ್ರೋಹ ಎಸಗ್ತಾ ಇದ್ದೀವಿ. Betray to my community. You have to execute as early as possible. A J Sadashiva report have to be executed. ನಾವು ನಿಮ್ಮನ್ನು ಕೇಳುವುದಿಲ್ಲ, ರಾಹುಲ್ಜಿ ಕೇಳ್ತೀವಿ. ಮತ್ತೆ ಯಾಕೆ ನೀವು ಚಿತ್ರದುರ್ಗದಲ್ಲಿ ಚುನಾವಣಾ ಪ್ರಣಾಳಿಕೆಯಲ್ಲಿ ನೀವು ಏನಕ್ಕೆ ನಾವು ಜಾರಿ ಚುನಾವಣೆಗೆ ಬಂದು ನಾವು ಅಧಿಕಾರಕ್ಕೆ ಬಂದ ಮೊದಲನೇ ಸೆಷನಲ್ಲಿ ಮೊದಲನೇ ಸಭೆಯಲ್ಲಿ ಜಾರಿ ಮಾಡ್ತೀನಿ ಅಂತ ನೀವು ಆಶ್ವಾಸನೆ ಕೊಟ್ಟಂತ ಸಿದ್ದರಾಮಯ್ಯ, ಒಂದೂವರೆ ವರ್ಷ ಆದರೂ ಇದಕ್ಕೆ ಮೀನಾಮೇಷ ಎಣಿಸ್ತಾ ಇದ್ದೀರಿ ನೀವು ಸಿದ್ದರಾಮಯ್ಯನವರೇ. ನಿಮ್ಮ ಸಮಾಜವಾದದ ಮುಖವಾಡ ಕಳಚಿ ಬಿದ್ದಿದೆ ನಿಮಗೆ. I'm warning here onwards. ನನ್ನ ಸಮಾಜ ಕೂತಿಲ್ಲ, ಮಲಗಿಲ್ಲ, ಎದ್ದು ನಿಂತಿದೆ. ನಿಮಗೆ ಇನ್ನೂ ಶಾಪ ತಟ್ತದೆ ನಿಮಗೆ. ಇದನ್ನ ನಿಮ್ಮ ಕುಟಿಲ ನೀತಿಯಿಂದ ನೀವೇನಾರ ಕ್ಲೋಸ್ ಮಾಡೋಕೆ ನೋಡಿದ್ರೆ ಅಥವಾ ವಿಳಂಬ ಮಾಡಿದ್ರೆ ನನ್ನ ಸಮಾಜ ಎದ್ದು ನಿಂತಿದೆ, ನಿಮಗೆ ಶಾಪ ತಟ್ತದೆ ಅಂತೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಅಧ್ಯಕ್ಷರು ಮಾತಾಡ್ತಾರೆ.